ಮಾಜಿ ಸೈನಿಕನ ಮೇಲೆ ಪೊಲೀಸರಿಂದ ನಡೆದ ಹಲ್ಲೆ ಪ್ರಕರಣ ಈಗ ರಾಜಕೀಯ ಬಿಸಿ ವಿಷಯವಾಗಿದೆ. ಘಟನೆಯನ್ನ ಖಂಡಿಸಿ ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳು ಬೀದಿಗಿಳಿದು ಧಾರವಾಡದಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಅಕ್ಟೋಬರ್ 28ರಂದು ಸೈನಿಕ್ ಮೆಸ್ನಲ್ಲಿ ನಡೆದ ಘಟನೆಯು ಇದೀಗ ದೊಡ್ಡ ವಿವಾದಕ್ಕೀಡಾಗಿದೆ. ಮಾಜಿ ಸೈನಿಕ ರಾಮಪ್ಪ ಲಮಾಣಿ ಮೇಲೆ ಉಪನಗರ ಠಾಣೆಯ ಎಎಸ್ಐ ಮತ್ತು ಪೇದೆಗಳು ಹಲ್ಲೆ ನಡೆಸಿದ್ದಾರೆ. ಹೋಟೆಲ್ ಬಂದ್ ಮಾಡುವ ವಿಚಾರಕ್ಕೆ ವಿವಾದ ಹುಟ್ಟಿಕೊಂಡು ಹಲ್ಲೆ ನಡೆದಿತ್ತು. ಸಿಸಿಟಿವಿ ದೃಶ್ಯಗಳು ಕೂಡ ಹೊರಬಿದ್ದಿವೆ. ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿದ ಮಾಜಿ ಸೈನಿಕರು ಹಾಗೂ ಕಾನೂನು ವಿದ್ಯಾರ್ಥಿಗಳು ಪೊಲೀಸ್ ಇಲಾಖೆಯ ಆಕ್ರಮಣಕಾರಿ ನಡವಳಿಕೆಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹಲ್ಲೆ ಮಾಡಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಇದು ವಿದ್ಯಾಕಾಶಿ ವಿದ್ಯಾಕಾಶಿ ಆಗಿ ಉಳ್ದಿಲ್ಲ, ಇದು ಗುಂಡಾ ಜಿಲ್ಲೆಯಾಗಿ ಮಾಡಿ ಬರ್ತದ್ರೆ. ಆದರೂ ಮಾಜಿ ಸೈನಿಕನ ಮೇಲೆ ಅದಾದಂಥ ಘಟನೆ ಅತ್ಯಂತ ಅಮಾಯಕ. ಅದು ಯಾರು ಮಾಡ್ಯಾರ ಅಂದ್ರೆ ಪೊಲೀಸ್ ಇಲಾಖೆ ಇರೋದು ನಮಗಳ ಜೀವಗಳ ರಕ್ಷಣೆಗಾಗಿ, ಜನಗಳ ರಕ್ಷಣೆಗಾಗಿ. ಆದರೆ ಅವರೇ ಒಂದು ಈ ಟಾರ ರಕ್ಷಕರನ್ನೇ ಭಕ್ಷಕರಾದರೆ ಯಾವ ನ್ಯಾಯ? ಮಾಧ್ಯಮ ಮಿತ್ರರೇ, ಇದು ಹೇಳೋದು ಇಷ್ಟೇ ಅಂದ್ರೆ ನಮಗೆ ಒಂದು ಮಾಜಿ ಸೈನಿಕನಿಗೆ ಏನಾಗಿದೆ ಅದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಏನಾದ್ರು ಇಬ್ಬರು ಸಿಬ್ಬಂದಿಯನ್ನು ಮಾತ್ರ ಅರೆಸ್ಟ್ ಮಾಡಿದ, ಇಬ್ಬರು ಸಿಬ್ಬಂದಿಯನ್ನು ಸಸ್ಪೆಂಡ್ ಮಾಡಿದಾರು. ನಮಗೆ ಸಸ್ಪೆಂಡ್ ಮಾಡೋದು ಅಷ್ಟೇ ಅಲ್ಲ, ಅವರನ್ನು ಸೇವೆಯಿಂದ ವಜಾಗೊಳಿಸಬೇಕು. ಮತ್ತು ಅದರ ಜೊತೆಗೆ ಈ ಎಲ್ಲ ಕಾರಣ, ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ CPI ಸಾಹೇಬರು. ಯಾಕಂತಂದ್ರೆ ಅವರೇ ಮುಂದೆ ನಿಂತು CCTVಗಳನ್ನು, ಅಲ್ಲಿರುವಂಥ ಫೋನ್ಗಳನ್ನು ಸಾಕ್ಷಿ ನಾಶ ಮಾಡುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಅವರು ಕೂಡ ನಶೆಯಲ್ಲಿ ಬಂದ ಕಾರ ಈ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದು ಪೂರ್ಣವಾದಂಥ ಮಾಹಿತಿ ಐತಿ. ನಾವು ಅವಾಗನ ಒತ್ತಾಯ ಮಾಡಿದ್ವಿ, 24 ತಾಸೊಳಗೆ ಅಲ್ಲಿ ಹೋದಂಥ ಪೊಲೀಸರ ಮೆಡಿಕಲ್ ಆಗ್ಬೇಕಂತೇಳಿ, ಅದು ಆಗಿಲ್ಲ. ಮತ್ತು 4 ದಿನದ ನಂತರ ಇಷ್ಟು ದಿವಸ ಘಟನೆ ಆದರೂ ಕೂಡ ಇನ್ನೂವರೆಗೂ ಅದು DVRದಂಥ ತನಿಖೆ ಆಗಿಲ್ಲ. ದಯಮಾಡಿ ಇದು ನಾವು ಇಲ್ಲೇನು ಹೋರಾಟ ಮಾಡ್ತಾ ಇದ್ದೀವಿ, ಮಾನ್ಯ DC ಅವರು ಇಲ್ಲಂದ್ರೂ ಕೂಡ ಇಲ್ಲಿ ಕಮಿಷನರ್ ಅವರು ಬರಬೇಕು, ನಮ್ಮ ಬೇಡಿಕೆಯನ್ನು ಕೇಳಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.
Srinidhi news, Dharwad.